ಜಾತಿ ಧರ್ಮದ ಆಧಾರದಲ್ಲಿ ಒಡೆದು ಆಳೋ ನೀತಿಯನ್ನ RSS, BJP ದೇಶದ ಬಹುತೇಕ ಎಲ್ಲ ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಪ್ರಯೋಗ ಮಾಡಿದೆ. ಹಲವೆಡೆ ಬಹುತೇಕ ಯಶಸ್ಸನ್ನೂ ಕಂಡಿದೆ. ಕೋಮು ದ್ವೇಷ ಹುಟ್ಟಿಸೋ, ಅಭದ್ರತೆಯನ್ನು ಸೃಷ್ಟಿಸೋ ಮೂಲಕ BJP ನೆಲೆ ಕಂಡುಕೊಳ್ತಾ ಇದೆ. ಈ ತಂತ್ರಕ್ಕೆ ಲಡಾಖ್ ಕೂಡ ಹೊರತಾಗಿಲ್ಲ. BJP ಇಲ್ಲಿ ಬೌದ್ಧರು, ಮುಸ್ಲಿಮರನ್ನ ಎತ್ಕಟ್ಟಿದೆ. ಲವ್ ಜಿಹಾದ್ ಅನ್ನೋ ಕಪೋಕಲ್ಪಿತ ಆತಂಕವನ್ನ ಜನರ ನಡುವೆ ಹುಟ್ಟಿ ಹಾಕೋ ಕುತಂತ್ರವನ್ನ BJP ಬಹು ಹಿಂದಿನಿಂದಾನೇ ಲಡಾಖ್ನಲ್ಲಿ ಆರಂಭ ಮಾಡಿತ್ತು. ಅಷ್ಟೇ ಅಲ್ಲ, ಲೇಹನ ಜನರಿಗೆ ಉದ್ಯೋಗ ಮೊದಲಾದವುಗಳಲ್ಲಿ ಸರಿಯಾದ ಅವಕಾಶ ಸಿಗದೇ ಇರೋಕೆ ಕಾಶ್ಮೀರಿ, ಕಾರ್ಗಿಲ್ನ ಮುಸ್ಲಿಮರೇ ಕಾರಣ ಅನ್ನೋ ಭ್ರಾಂತಿಯನ್ನ ಲಡಾಖಿಗಳಲ್ಲಿ ಮೂಡಿಸಲಾಗಿದೆ. ಈ ಮೂಲಕನೇ ಲೇಹ್ ಮತ್ತು ಕಾರ್ಗಿಲ್ ಜನರು ಪರಸ್ಪರರನ್ನ ದ್ವೇಷಿಗಳಂತೆ ಭಾವಿಸಿ ಬದುಕುವಂತೆ ಮಾಡಿದೆ. 370 ಆರ್ಟಿಕಲ್ ಇರೋದ್ರಿಂದಾನೇ ಕಾಶ್ಮೀರಿ, ಕಾರ್ಗಿಲ್ ಮುಸ್ಲಿಮರು ನಿಮ್ಮನ್ನ ತುಳಿತಿದ್ದಾರೆ ಅನ್ನೋ ಭಾವನೆಯನ್ನ ಲೇಹನಲ್ಲಿ ಬಹುಸಂಖ್ಯಾತರಾಗಿರುವಂಥ ಬೌದ್ಧ ಜನರಲ್ಲಿ ಸೃಷ್ಟಿಸಿ ರಾಜಕೀಯ ನಡೆಸಿದೆ. ಈ ಅಭದ್ರತೆ ತಂತ್ರ ತನ್ನ ಕೈ ಹಿಡಿಯಲಿದೆ ಅಂದ್ಕೊಂಡಿದ್ದಂಥ BJP ಗೆ ಲಡಾಖ್ನಲ್ಲಿ ಸದ್ಯ ಮುಖಭಂಗ ಆಗಿರೋದಂತೂ ನಿಜ. ಸೊ ಅದಕ್ಕಾಗಿ ಮೊದಲು ನಾವು ಲಡಾಖ್ನ ಭೌಗೋಳಿಕ ಪರಿಸ್ಥಿತಿಯನ್ನು ತಿಳಿಬೇಕು. ಅದಕ್ಕೂ ಮೊದಲು 6ನೇ ಪರಿಚ್ಛೇದ ಏನು ಹೇಳುತ್ತೆ ಅನ್ನೋದನ್ನ ನೋಡೋಣ. ಯಾವುದೇ ಒಂದು ಜಿಲ್ಲೆಯ ಒಟ್ಟು ಜನಸಂಖ್ಯೆಯಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಮತ್ತೊಂದು ಬುಡಕಟ್ಟು ಸಮುದಾಯಕ್ಕೆ ಸೇರಿದಂಥ ಜನ 50%ಕ್ಕಿಂತ ಅಧಿಕ ಆಗಿದ್ರೆ ಆ ಪ್ರದೇಶವನ್ನ 6ನೇ ಪರಿಚ್ಛೇದದ ಅಡಿ ಸೇರಿಸೋಕೆ ಸಂವಿಧಾನ ಅವಕಾಶವನ್ನ ಕೊಡುತ್ತೆ. ಸಂವಿಧಾನದ ವಿಧಿ 244(2) ಮತ್ತು ವಿಧಿ 275(1) ಅಡಿಯಲ್ಲಿ 6ನೇ ಪರಿಚ್ಛೇದವನ್ನ ಸೇರಿಸಲಾಗಿದೆ. ಸೊ ಆದಿವಾಸಿಗಳು ಅಧಿಕ ಸಂಖ್ಯೆಯಲ್ಲಿ ವಾಸಿಸುವಂತಹ ಪ್ರದೇಶದಲ್ಲಿ ಸ್ವಾಯತ್ತ ಜಿಲ್ಲಾ ಮತ್ತು ಪ್ರಾದೇಶಿಕ ಕೌನ್ಸಿಲ್ಗಳನ್ನ ಸ್ಥಾಪಿಸುವ ಅವಕಾಶವನ್ನು ಈ ಪರಿಚ್ಛೇದ ಕೊಡುತ್ತೆ. ಸೊ ಸದ್ಯ ದೇಶದ ಈಶಾನ್ಯ ರಾಜ್ಯಗಳಾಗಿರುವಂತಹ ತ್ರಿಪುರಾ, ಮಿಜೋರಾಂ, ಮೇಘಾಲಯ ಮತ್ತು ಅಸ್ಸಾಮನ್ನ 6ನೇ ಪರಿಚ್ಛೇದದ ಅಡಿ ಸೇರಿಸಲಾಗಿದೆ. ಈ ರಾಜ್ಯಗಳ ಬುಡಕಟ್ಟು ಜನರು ಹೆಚ್ಚಾಗಿ ವಾಸಿಸುವಂತಹ ಪ್ರದೇಶಗಳಲ್ಲಿ ಆಡಳಿತವನ್ನು ನಿರ್ವಹಿಸೋಕೆ ಅವಕಾಶವನ್ನ ಕೊಡಲಾಗಿದೆ. ಸ್ವಯಂ ಆಡಳಿತ ನಡೆಸೋದು ಮಾತ್ರ ಅಲ್ಲದೇನೆ ಆದಿವಾಸಿ ಸಮುದಾಯಗಳ ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಹಕ್ಕುಗಳನ್ನು ರಕ್ಷಿಸೋಕೆ ಜಿಲ್ಲಾ ಮತ್ತು ಪ್ರಾದೇಶಿಕ ಕೌನ್ಸಿಲ್ಗಳಿಗೆ ನ್ಯಾಯಾಂಗ, ಶಾಸಕಾಂಗ ಮತ್ತು ಕಾರ್ಯಾಂಗದ ಅಧಿಕಾರವನ್ನ ಈ ಪರಿಚ್ಛೇದ ಕೊಡುತ್ತೆ. ಕೇಂದ್ರದ ಅಂಕಿಅಂಶಗಳೇ ಹೇಳುವಂತೆ 97% ಬುಡಕಟ್ಟು ಸಮುದಾಯವನ್ನು ಹೊಂದಿರುವಂತಹ ಲಡಾಖ್ ಸಂವಿಧಾನ ಪ್ರಕಾರವಾಗಿ 6ನೇ ಪರಿಚ್ಛೇದದಡಿ ಸೇರ್ಪಡೆ ಮಾಡಬೇಕಾದ ತಂಪು ಮರುಭೂಮಿ. ಲಡಾಖನ್ನ 5ನೇ ಅಥವಾ 6ನೇ ಪರಿಚ್ಛೇದಕ್ಕೆ ಸೇರಿಸಬೇಕು ಅಂತ 2019ರ ಸೆಪ್ಟೆಂಬರ್ನಲ್ಲೇ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಮಾಡುತ್ತೆ.
ಅದೇ ವರ್ಷ BJP ನೂ ತನ್ನ ಪ್ರಣಾಳಿಕೆಯಲ್ಲಿ ಲಡಾಖನ್ನ 6ನೇ ಪರಿಚ್ಛೇದಕ್ಕೆ ಸೇರಿಸೋ ಭರವಸೆಯನ್ನು ಕೊಡುತ್ತೆ. ಇವೆಲ್ಲವೂ ಹುಸಿಯಾದಾಗ ಸಹಜವಾಗಿಯೇ ಲಡಾಖ್ನ ಮುಸ್ಲಿಮರು ಮತ್ತು ಬೌದ್ಧರು ಎಲ್ಲ ವೈಮನಸ್ಸುಗಳನ್ನು ಬದಿಗೊತ್ತಿ ಈಗ ಹೋರಾಟದಲ್ಲಿ ಜೊತೆಯಾಗಿದ್ದಾರೆ. ಇನ್ನು ಲಡಾಖ್ನ ಭೌಗೋಳಿಕ ವಿವರಗಳ ಬಗ್ಗೆ ನೋಡೋದಾದ್ರೆ, ಲಡಾಖ್ನಲ್ಲಿ ಲೇಹ್ ಮತ್ತು ಕಾರ್ಗಿಲ್ ಎಂಬ ಎರಡು ಪ್ರಮುಖ ಜಿಲ್ಲೆಗಳಿದೆ. 2011ರ ಜನಗಣತಿ ಪ್ರಕಾರ ಲೇಹ್ನಲ್ಲಿ 1,33,487 ಜನಸಂಖ್ಯೆ ಇದೆ. ಕಾರ್ಗಿಲ್ನಲ್ಲಿ 1,40,802 ಜನರು ಇದ್ದಾರೆ. ಸೊ ಒಟ್ಟಾರೆಯಾಗಿ ಲಡಾಖ್ ಜನಸಂಖ್ಯೆ ಅಂತ ನೋಡೋದಾದ್ರೆ 2,74,289 ಜನಸಂಖ್ಯೆ ಇದೆ. ಸೊ ಮುಸ್ಲಿಮರು ಮತ್ತು ಬೌದ್ಧ ಧರ್ಮೀಯರು ಇರುವಂಥ ವಿಭಿನ್ನ ಸಂಸ್ಕೃತಿ, ಆಚಾರ ವಿಚಾರ ಹೊಂದಿರುವಂಥ ಕೇಂದ್ರಾಡಳಿತ ಪ್ರದೇಶ ಲಡಾಖ್. ಸೊ ಇಲ್ಲಿನ ಬಹುತೇಕರು ಪರಿಶಿಷ್ಟ ಪಂಗಡಕ್ಕೆ ಅಂದ್ರೆ ಶೆಡ್ಯೂಲ್ಡ್ ಟ್ರೈಬ್ ಸೇರಿದವರು. ಕೃಷಿ, ಪಶುಸಂಗೋಪನೆ, ಪ್ರವಾಸೋದ್ಯಮ ಮತ್ತು ಕರಕುಶಲ ವಸ್ತುಗಳ ತಯಾರಿಕೆಯೇ ಇಲ್ಲಿನ ಜನರ ಬದುಕು ಕೂಡ ಹೌದು. ಇನ್ನು ಕಾರ್ಗಿಲ್ ಜಿಲ್ಲೆಯಲ್ಲಿ ಮುಸ್ಲಿಮರು, ಅದರಲ್ಲೂ ಮುಖ್ಯವಾಗಿ ಶಿಯಾ ಮುಸ್ಲಿಮರ ಜನಸಂಖ್ಯೆ ಅಧಿಕವಾಗಿದೆ. ಬೌದ್ಧರ ಸಂಖ್ಯೆ ಕಡಿಮೆ ಇದೆ. 2011ರ ಜನಗಣತಿ ಪ್ರಕಾರ ಕಾರ್ಗಿಲ್ನಲ್ಲಿ 76.87% ಬೌದ್ಧರು, 14.29% ಮುಸ್ಲಿಮರು, 7.34% ಹಿಂದೂಗಳು ಮತ್ತು 0.43% ಅಷ್ಟು ಕ್ರೈಸ್ತರಿದ್ದಾರೆ. ಇದಕ್ಕೆ ಭಿನ್ನವಾಗಿ ಲೆಹೆನಲ್ಲಿ ಬೌದ್ಧರ ಸಂಖ್ಯೆ ಅಧಿಕ. ಅಂದರೆ 66.40% ಬೌದ್ಧರಿದ್ರೆ 14.28% ಅಷ್ಟು ಮುಸ್ಲಿಮರಿದ್ದಾರೆ. ಜೊತೆಗೆ ಹಿಂದೂಗಳು 17.14% ಇದ್ದಾರೆ. ಆದರೆ 2025ರ ಆಗಸ್ಟ್ನಲ್ಲಿ ಲೇಹ್ ಜಿಲ್ಲಾ ವೆಬ್ಸೈಟ್ನಲ್ಲಿ ಉಲ್ಲೇಖ ಮಾಡಿರುವಂತೆಯೇ ಲೇಹ್ನಲ್ಲಿ ಬೌದ್ಧರು, ಮುಸ್ಲಿಮರು ಮತ್ತು ಹಿಂದೂಗಳ ಶೇಕಡಾವಾರು ಜನಸಂಖ್ಯೆ ಕ್ರಮವಾಗಿ 77.30%, 13.78% ಜೊತೆಗೆ 8.16% ಆಗಿದೆ. ಸೊ ಬೌದ್ಧ ಮತ್ತು ಮುಸ್ಲಿಂ ಪ್ರತ್ಯೇಕ ಧರ್ಮ ಆದರೂ ಸಹ ಲಡಾಖ್ನಲ್ಲಿ ಎರಡೂ ಧರ್ಮೀಯರ ಭಾಷೆ, ಉಡುಗೆ ಸೇರಿದಂತೆ ಬಹುತೇಕ ಒಂದೇ ರೀತಿಯದ್ದೇ ಆಗಿದೆ. ಪರಸ್ಪರ ಹೋಲುವಂಥ ಸಂಸ್ಕೃತಿಯನ್ನು ಹೊಂದಿದ್ದಾರೆ. ಸಣ್ಣ ಪುಟ್ಟ ವಿಭಿನ್ನತೆಯಷ್ಟೇ ಇದೆ. ಸೊ ಲಡಾಖ್ನ ಇತಿಹಾಸ ನಾವು ತಿರುವು ನೋಡಿದಾಗ ಅಂತರ್ಧರ್ಮೀಯ ವಿವಾಹ ಅಸಾಮಾನ್ಯ ಏನಲ್ಲ, ಇದನ್ನ ಅಲ್ಲಿನ ಸ್ಥಳೀಯರೇ ಹೇಳ್ತಾರೆ. ಆದರೆ ಯಾವಾಗ ರಾಜಕೀಯ ಮಧ್ಯಪ್ರವೇಶ ಆರಂಭವಾಯಿತೋ ಈ ಪ್ರೇಮ ವಿವಾಹಗಳಿಗೆ ಲವ್ ಜಿಹಾದ್ ಅನ್ನೋ ಬಣ್ಣವನ್ನ ಹಚ್ಚಲಾಗಿದೆ ಅಂತ ಸ್ಥಳೀಯರು ಹೇಳ್ತಾರೆ. ಸೊ ತಮ್ಮ ಹೆಣ್ಮಕ್ಳನ್ನ ಅನ್ಯ ಧರ್ಮೀಯರು ಮತಾಂತರ ಮಾಡ್ತಾರೆ ಅನ್ನೋ ಆತಂಕವನ್ನ ಸೃಷ್ಟಿಸಿದ್ದು ಈ ರಾಜಕಾರಣಿಗಳೇ. ಲೇಹ್ನಲ್ಲಿ ಮುಸ್ಲಿಮರಲ್ಲಿ, ಕಾರ್ಗಿಲ್ನಲ್ಲಿ ಬೌದ್ಧರಲ್ಲಿ ಈ ಭಯವನ್ನ ಹುಟ್ಟಿಸಲಾಗಿದೆ. ಈ ರೀತಿ ವಿಭಜಿಸೋ ಯತ್ನ ಇಂದಿಗೂ ನಡೀತಾ ಇದೆ. ಆದರೆ ಇವೆಲ್ಲವನ್ನ ಮೀರಿ ಕಾರ್ಗಿಲ್ನ ಮುಸ್ಲಿಮರು ಮತ್ತು ಲೇಹ್ನ ಬೌದ್ಧರನ್ನ ಒಟ್ಟುಗೂಡಿಸಿರೋದು ಲೇಹ್ ಅಪೆಕ್ಸ್ ಬಾಡಿ LAB ಮತ್ತು ಕಾರ್ಗಿಲ್ ಡೆಮೊಕ್ರಾಟಿಕ್ ಅಲಯನ್ಸ್ KDA ಇದರ ಜಂಟಿ ಹೋರಾಟ.
ಹೌದು, ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸಾಂವಿಧಾನಿಕ ಸ್ಥಾನಮಾನ ಕಲ್ಪಿಸಿದಂಥ 370ನೇ ವಿಧಿಯನ್ನ 2019ರ ಆಗಸ್ಟ್ 5ಕ್ಕೆ ರದ್ದುಗೊಳಿಸಿದ ನಂತರ ಲಡಾಖನ್ನ ಜಮ್ಮು ಕಾಶ್ಮೀರದಿಂದ ಪ್ರತ್ಯೇಕಗೊಳಿಸಿ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಲಾಗಿದೆ. ಈ ವಿಧಿಯೇ ನಮಗೆ ತಡೆಯಾಗಿರೋದು. ಇದರ ರದ್ದತಿಯಿಂದ ನಮಗೆ ಆದ್ಯತೆ ಸಿಗತ್ತೆ, ಕಾಶ್ಮೀರಿ ಮುಸ್ಲಿಮರ ಪ್ರಾಬಲ್ಯ ಕಡಿಮೆ ಆಗತ್ತೆ ಅಂತ ನಂಬಿದ್ದಂಥ ಲಡಾಖ್ನ ಲೇಹ್ ಜಿಲ್ಲೆಯ ಬೌದ್ಧರು ಕೇಂದ್ರ ಸರ್ಕಾರದ ಈ ನಿರ್ಧಾರವನ್ನು ಉತ್ಸಾಹದಿಂದ ಸ್ವಾಗತಿಸಿ ಸಂಭ್ರಮಿಸಿದ್ರು. ಆದರೆ ಇದಕ್ಕೆ ಭಿನ್ನವಾಗಿ ಲಡಾಖ್ನ ಕಾರ್ಗಿಲ್ ಜಿಲ್ಲೆಯ ಮುಸ್ಲಿಮರು NDA ಸರ್ಕಾರದ ತೀರ್ಮಾನವನ್ನು ವಿರೋಧಿಸ್ತಾರೆ. ಕೇಂದ್ರಾಡಳಿತ ಪ್ರದೇಶದ ಎರಡು ಜಿಲ್ಲೆಗಳ ಈ ಭಿನ್ನಾಭಿಪ್ರಾಯ ಆರಂಭದಲ್ಲಿ ಮುಸ್ಲಿಮರು ಮತ್ತು ಬೌದ್ಧರ ನಡುವೆ ವೈಮನಸ್ಸನ್ನ ಇನ್ನಷ್ಟು ಹೆಚ್ಚು ಮಾಡಿತ್ತು. ಆದರೆ ಲೇಹ್ನ ಜನರ ಸಂಭ್ರಮ ಅತಿ ಶೀಘ್ರ ಕೇಂದ್ರದ ವಿರುದ್ಧ ಹೋರಾಟವಾಗಿ ಬದಲಾಗತ್ತೆ. 370ರ ರದ್ದತಿ ಬಳಿಕ ದೇಶದ ಇತರೆ ಭಾಗಗಳ ಜನ ಲಡಾಖ್ನಲ್ಲಿ ಜಮ್ಮು ಕಾಶ್ಮೀರದಲ್ಲಿ ವಾಸ ಮಾಡಬಹುದು, ಉದ್ಯೋಗ ಪಡಿಬಹುದು, ಕೈಗಾರಿಕೆಗಳನ್ನು ಸ್ಥಾಪಿಸಬಹುದು, ಗಣಿಗಾರಿಕೆ ನಡೆಸಬಹುದು. ಇದರಿಂದಾಗಿ ನಮ್ಮ ಉದ್ಯೋಗ ಭದ್ರತೆ, ಸಂಸ್ಕೃತಿಯ ರಕ್ಷಣೆಗೆ ತೊಂದರೆ ಉಂಟಾಗತ್ತೆ ಅನ್ನೋ ಅರಿವು ಮೂಡ್ತಾ ಇದ್ದಂತೆ ಲೇಹ್ನ ಜನರು ಆತಂಕಕ್ಕೆ ಒಳಗಾಗ್ತಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಲಡಾಖ್ನ ಭಾಗ ಆಗಿರುವಂತಹ ಕಾರ್ಗಿಲ್ ಜೊತೆಗೆ ಲೇಹ್ನ ನಾಯಕರು ಕೈಜೋಡಿಸ್ತಾರೆ. ಲಡಾಖ್ಗೆ ರಾಜ್ಯದ ಸ್ಥಾನಮಾನ, ಪರಿಶಿಷ್ಟ ಪಂಗಡಗಳ ಅಸ್ಮಿತೆಯನ್ನು ಗುರುತಿಸಿ ಇತರೆ ಈಶಾನ್ಯ ರಾಜ್ಯಗಳಂತೆ 6ನೇ ಪರಿಚ್ಛೇದಕ್ಕೆ ಸೇರ್ಪಡೆ ಹಾಗೂ ಲೇಹ್ ಮತ್ತು ಕಾರ್ಗಿಲ್ಗೆ ಪ್ರತ್ಯೇಕ ಲೋಕಸಭಾ ಸ್ಥಾನ ಜೊತೆಗೆ ಲಡಾಖ್ ಲೋಕಸೇವಾ ಆಯೋಗ PSA ರಚಿಸಬೇಕು ಅನ್ನೋ ಬೇಡಿಕೆಗಳು ಮುಸ್ಲಿಮರು ಮತ್ತು ಬೌದ್ಧರನ್ನ ಒಗ್ಗೂಡಿಸಿದ್ದು. 2022ರಲ್ಲಿ ಶಿಯಾ ಮುಸ್ಲಿಮರು ಬೌದ್ಧ ಮಠಕ್ಕಾಗಿ ಭೂಮಿ ಕೊಡುಗೆಯಾಗಿ ನೀಡುವಂಥ ಸುಮಾರು 42 ವರ್ಷಗಳ ವಿವಾದವೊಂದಕ್ಕೆ ತೆರೆ ಎಳಿತಾರೆ. ಈ ಮೂಲಕ ಲಡಾಖ್ನಲ್ಲಿ ಸೌಹಾರ್ದತೆ ಇದೆ ಅನ್ನೋ ಸಂದೇಶವನ್ನ ಸಾರಿದ್ರು. ಆದರೆ ಇಂದಿಗೂ ಮುಸ್ಲಿಮರು ಮತ್ತು ಬೌದ್ಧರ ನಡುವೆ ವಿಷ ಬೀಜವನ್ನ ಬಿತ್ತೋ ಪ್ರಯತ್ನವನ್ನ BJP ಮಾಡ್ತಾನೆ ಬಂದಿದೆ. ಲಡಾಖ್ಗೆ ಪ್ರತ್ಯೇಕ ರಾಜ್ಯದ ಸ್ಥಾನಮಾನ ಸೇರಿದಂತೆ 4 ಬೇಡಿಕೆಗಳನ್ನು ಮುಂದಿಟ್ಟು ಪರಿಸರವಾದಿ ಸೋನಂ ವಾಂಗ್ಚುಕ್ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹ ನಡೆದಿದ್ದು, ಇದಕ್ಕೂ ಮೊದಲೇ ಸರ್ವಧರ್ಮೀಯ ಪ್ರಾರ್ಥನೆಯನ್ನ ನಡೆಸಲಾಗಿದೆ. ಈ ವೇಳೆ ಹಿಂದೂ ಧರ್ಮದ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಕ್ಕೆ BJP ವಿರೋಧವನ್ನ ವ್ಯಕ್ತಪಡಿಸುವ ಕೀಳು ರಾಜಕೀಯಕ್ಕೆ ಇಳಿದಿದೆ. ಏನೇ ಆದರೂ ಉತ್ತರ ಪ್ರದೇಶ್, ಕರ್ನಾಟಕದ ದಕ್ಷಿಣ ಕನ್ನಡದಲ್ಲಿ ನಡೆಯುವಂತಹ ಕೋಮು ಗಲಭೆಗೆ, ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಕ್ಕೆ ಲಡಾಖ್ ಸಾಕ್ಷಿಯಾಗಿಲ್ಲ ಅಂತ ಹೇಳ್ತಾರೆ ಅಲ್ಲಿನ ಸ್ಥಳೀಯರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.